ಅನ್ನ ಮಾಡಿದೆ, ಅನ್ನ ಆತು. ಹಿಟ್ಟಿನ ಸಾರು ಮಾಡೇನಿ. ಹಿಟ್ಟಿನ ಸಾರು ಭಾಳ ದಿನ ಆಗಿತ್ತು ತಿನ್ಲಾರ್ದ, ಯಾಕೆ ಬಾಯಿ ಕೆಟ್ಟಂಗಾಗಿತ್ತು. ಹುಂಚಿ ಹುಳಿ ಹಾಕಿ ಹಿಟ್ಟಿನ ಸಾರು ಮಾಡೇನಿ, ಮಸ್ತ್ ಆಕತ್ ಬಿಡು ತಿನ್ನಕಂಕರ. ನೆಗಡಿ ಗಿಗಡಿ ಆದಾಗ ಮಾಡ್ಕೊಂಡು ತಿಂದ್ಬಿಟ್ರೆ ಭಾರಿ ನೋಡು, ಬಾಯಂದೆಲ್ಲ ಏನೋ ರುಚಿ ಹತ್ತಂಗಿಲ್ಲ ಸ್ವಾದ, ಅಷ್ಟು ಆರಾಮ ಅನಿಸುತ್ತೆ ನೋಡಿ ಮಾಡ್ಕೊಂಡು ತಿಂದ್ಬಿಟ್ರೆ. ಹಿಟ್ಟಿನ ಸಾರತ್ತ ಅನ್ನ ಆತು, ಚಪಾತಿ ಅಂಕರ ಅದಾವು, ಕರ ಜುಣ್ಕ ಮಾಡಿದ್ದು ಇನ್ನೂ ಐತಿ. ದೊಡ್ಡ ಇವತ್ತು ನಾಳೆ ಅಂದ್ರೆ ಆಕತಿ. ಪಲ್ಯ ಗಿಲ್ಯ ಏನು ಬೇಡ, ಅದನ್ನ ಹಾಕಿ ಕೊಟ್ಬಿಟ್ರತ್ತ. ಚಪಾತಿ ಕರ ಜುಣ್ಕ ಗಂಡು ಮಕ್ಳಿಗೆ ತಿಂದು ಹೋಗಲ್ರಕ್ಕ ಹೊಲಕ್ಕೆ. ಹೋದಾಡ್ಲಿದ್ದು ಬೇಷ್ ಹಂಗೆ ಹೋದಾಡ್ತಂದ್ರೆ ರುಚಿ ಆಕತಿ. ಇನ್ನೊಂಚೂರು ಹೋದಾಡೆ ಬಿಡ್ಲಿ ಬಿಡು, ಹೆಂಗೆ ಒಲಿ ಹತ್ತಿದೈತಿ. ಏನು ಮಾಡತ್ತೆ ಅಕ್ಕ? ಹಿಟ್ಟಿನ ಸಾರು ಮಾಡಿದ್ ನಾನು, ಹುಂಚಿ ಹುಳಿ ಹಾಕಿ. ಭಾಳ ದಿನ ಆಗಿತ್ತಲ್ಲ ಮಾಡ್ಲಾರ್ದ, ಹಾಗಾಗಿ ಏನು ಟೊಮೆಟೊ ಸಾರು ತಿನ್ನೋದು ಬಿಡು, ಬ್ಯಾಡ ತಡಿ ಅಂತ ಹೇಳಿ ಮಾಡಿದ್ ನೋಡು. ಇವ ಬಾ ಚಲೋ ಆತ್ ಬಿಡಕ್ಕ, ಬಾಯಿ ಕೆಟ್ಟಂಗ ಬಿಟ್ಟಿತ್ತು. ವಾ ಹುಂಚಿ ಹುಳಿ ಸಾರು ಹಿಟ್ಟಿನ ಸಾರು ಹಿಟ್ಟು ಹಚ್ಚಿ ಮಾಡಿದೆ ಅಂದ್ರೆ ಭಾರಿ ರುಚಿ ಆಕತ್ ಬಿಡಕ್ಕ. ಏನು ರೊಟ್ಟಿ ಪಟ್ಟಿ ನೆನ್ಸೋಂಗೆ ಇಲ್ಲ, ಹಿಟ್ಟಿನ ಸಾರು ಇತ್ತಂದ್ರೆ ಭಾರಿ ರುಚಿ ಆಕತ್ತಕ್ಕ. ನಾನು ನಿನ್ನೆ ಕೇಳಿ ಮಾಡ್ಬೇಕ ಬೇಡ ಕೇಳಿದ್ರ ಅಂತಂದು ಅನ್ಕೊಳ್ಳೋರಾಗ ಮತ್ತೇನು ಅನಿಸ್ತು, ಜೀವ ಇದ್ದೆಲ್ಲ ನೀನು ಕೇಳಿದ್ರು ಮಾಡ ಅಂತ ಬಿಡು, ಟೊಮೆಟೊ ಹಾಕಿ ಎಲ್ಲಿ ಮಾಡೋದಂತಂದು ಮಾಡಿದ್ನಿವ ನಾನು. ಅಕ್ಕ ನೀನು ಮಾಡಿದ್ದೆ ಚಲೋ ಆತ್ ನೋಡಕ್ಕ, ನನಗೂ ತಿನ್ಬೇಕನ್ಸಾಕತ್ತಿತ್ತು. ಅಕ್ಕಗಾರ ಹೇಳಿ ಮಾಡಿಸ್ಕೊಂಡ್ರ ತಡಿ ಅಂತಂದು ಮಾಡಿದ್ದೆ. ನೀ ಸಾರು ಚಲೋ ಮಾಡ್ತೇಕ, ಇದನ್ನ ಹಿಟ್ಟು ಹಚ್ಚಿದಂಕ್ರ ಭಾರಿ ರುಚಿ ಮಾಡ್ತೇಕ, ಹಂಗ ನಿನಗೆ ಹೇಳ್ಬೇಕು ನರಗ ಮಾಡೇ ಬಿಟ್ಟಿ ನೋಡಕ್ಕ. ಅಲ್ಲ ಏನು ಮಾಡೋದು ಬೇಡಲ್ಲ, ಕರ ಜುಣ್ಕೈತೆ ನೀಲ ಅದು ಆಗ್ಲಿ ಬಿಡು. ಮತ್ತೀಗ ನಾಲ್ಕೈದು ದಿನ ಆತ ಮಾಡಿ ಅದಟ ಆತಂದ್ರೆ ಮತ್ತೆ ಪಲ್ಯ ನಾ ಮಾಡ್ಕೊಳಕ್ ಬರ್ತೈತೆ. ಇವತ್ತೊಂದಿನ ಆಕತ್ತದ ಕರ ಜುಣಕ. ಅಲ್ಲೇ ಪೂಜೆ ಇದಂತಲ್ಲಕ್ಕ ಮ್ಯಾಗಿನ ಓಣ್ಯಾಗ, ಹಂಗಾಗಿ ಮತ್ತೆ ಗಂಡ್ಮಕ್ಳಿಗೆ ಊಟಕ್ಕೆ ಹೇಳಿದ್ರಕ್ಕ ಅವರು, ಇವರು ಹೊಕ್ಕಾರಂತ ಮಾಮಾರು ಹೊಕ್ಕಾರಂತಕ್ಕ. ಮತ್ತು ನಾವ ಇಬ್ರ ಮತ್ತೆ ಅನ್ನ ಸಾರು ಉಂಡು ಒಂದೊಂದು ಚಪಾತಿ ತಿನ್ನೋನ್ ಬಿಡಕ್ಕ. ಅದ ಅದ ಅವ್ರು ಮಧ್ಯಾಹ್ನ ಅಲ್ಲಿ ಹೊಕ್ಕಾರ ಊಟಕ್ಕೆ, ನಾನು ಮತ್ತೆ ಚಪಾತಿ ಜೊತೆ ಅಷ್ಟೇ ಏನು ಬಿಡು ಅನ್ನ ಸಾರು ಉಂಡ್ರ ಮ್ಯಾಗ ಉಂಟಾರ ಅಂತ ಹೇಳಿ ಮಾಡಿದ್ನಿವೆ. ಅವ್ರು ಮಧ್ಯಾಹ್ನ ಅಲ್ಲಿ ಊಟಕ್ಕೆ ಹೋಗಲ್ರಕ್ಕ, ನಮ್ಮ ಮಧ್ಯಾಹ್ನ ಆಕತ್ತು ಅನ್ನ ಸಾರು. ಅಷ್ಟ ತಗೋ ಕಷ್ಟ ಮಾಡೋಣಂತಕ್ಕ. ತಾಟ್ನಾಗ ಚಪಾತಿ ಕರಜುನ್ಕ ಹಾಕಿ ನಿಮ್ಮ ಮಾವು ಊಟಕ್ಕೆ ಹಚ್ಕೊಡೇವ. ಮತ್ತು ಮಧ್ಯಾಹ್ನ ಅಲ್ಲಿ ಹೊಕ್ಕಾರ ಅವ್ರು, ಇನ್ನು ಮತ್ತೆ ರಕಳಿ ಮರ್ಕಳಿ ತಿಂದು ಹೊಕ್ಕಾರ. ಅದಕ್ಕೆ ಅನ್ನಾರಿಗೆ ಇವ್ರಿಗೆ ಹಚ್ಚಿ ಕೊಟ್ಬಿಡು. ಹಾಂ, ಮತ್ತೆ ಬೇಕಂದ್ರೆ ಮ್ಯಾಗ ಅನ್ನ ಸಾರು ಉಂಡ್ರೆ ಉಣ್ವಲ್ರಕ್ಕ, ಇಲ್ಲಾಂದ್ರೆ ಬಿಸಿ ಮಾಡಿಡೋಣಂತ ರಾತ್ರಿ ಉಣ್ತಾರೆ. ಹ್ಞೂ ಕಷ್ಟ ಮಾಡ್ತೀನಿ ತಗೋ, ಹಚ್ಚಲಿ ಯಾಕಂಗಾರೆ? ಹ್ಞೂ ಹಚ್ಚಿಬಿಡು.
ಕಮಲಾ
ಹೋರಿ ಜಳಕಾತ ಊಟಕ್ಕೆ ಹಚ್ಚುನ.
ಹ್ಞೂ ಜಳಕಾತ. ಒಂದೇ ಚಪಾತಿ ಹಚ್ಕೊಡು, ಅವ್ರು ಬಿಡವಲ್ರು ಮ್ಯಾಗ್ನ್ಯಾರು, ಇಲ್ಲೇ ಬಂದು ಬಿಡ್ರಿ ನಾಷ್ಟದು ಮಾಡೇವು ನಾವು ಅಂತ ನಾತರ. ಹಂಗಾಗಿ ಹೆಂಗೆ ಮಾಡಲಿ, ಶರಣುಗ ಹೋಗಂತ ಹೇಳೀನಿ, ಏನಿಬ್ರು ಹೋಗೋದು ಮಧ್ಯಾಹ್ನ ಹೋಗ್ತೀನಿ ನಾನು ಊಟಕ್ಕೆ ಪೂಜೆ ಮುಗಿದ್ಮೇಲೆ ಶರಣು ಹೋಗಿ ನಾಷ್ಟ ಅದು ಮಾಡಿ ಬರವಲ್ಲ ತಗೋ.
ಹೋಗಿ ಬರ್ರಿ, ಬೇರೆ ಕೈಲೇ ನಡ್ಕೊಂಡಾರ ಅವ್ರು. ಮತ್ತು ಅವರು ಹೆಣ್ಮಕ್ಳಿಗೆ ಇನ್ನು ಮತ್ತು ನಮ್ಮ ಮನೆಗೆ ಒಬ್ರಿಗೆ ಹೇಳಿದ್ರೆ ಇನ್ನು ಎಲ್ಲರಿಗೂ ಹೇಳಿಲ್ಲ ಲಟ್ಟ ಹೇಳ್ಯಾರ ಅನ್ನಿಸ್ತಂತಂದು ಬಿಟ್ಟಿರ್ಬೇಕು ಅವ್ರು ನಮ್ಮ ಮನೆಗೆ ಹೇಳೋದು. ಹೋಗಿ ಬರ್ರಿ ಮತ್ತು ಅನ್ನಾರ್ನಾರ ಕಳಿಸ್ರಿ ನಾಷ್ಟಾಕ, ಮಧ್ಯಾಹ್ನ ಊಟಕ್ಕೆ ಹೋಗಿರಂತ.
ಏನು ಮಾಡಿರಿ ಈಗ ನಾಷ್ಟಕ್ಕೆ ಮುಂಜಾನೆ?
ಚಪಾತಿ ಮಾಡಿದ್ವಿ ರೀ, ನಿನ್ನಿದ ಮೊನ್ನೆ ಕರ್ಜುನ್ಕ ಮಾಡಿದ್ವಿ, ಕರ್ಜುನ್ಕ ಐತಿ, ಹಿಟ್ಟತಿ ಸಾರು ಅನ್ನ ಅದು ಮಾಡಿದ್ವಿ.
ಹೌದನ್ನ, ಚಪಾತಿ ಎಷ್ಟು ಹಚ್ಕೊಟ್ಬಿಡು, ಒಂದು ಚಪ ಒಂದು ಎರಡು ಚಪಾತಿಯಾಗ ಒಂದು ಕರ್ಜುಣ್ಕ ಹಚ್ಕೊಡ್ರಿ, ಅನ್ನ ಸಾರು ಏನು ವಲ್ಲ ನಾನು.
ಇಲ್ಲೇ ಕುಂದಿರ್ತೀರ ಹೊರ ಪಡ್ಸಲ್ಲ ಕುಂದಿರ್ತೀರಿ?
ಇಲ್ಲೇ ಹಚ್ಕೊಟ್ಬಿಡು, ಮತ್ತು ಹೊಳ ಮಳೆ ಏಸ್ ಬರ ಅಡ್ಡಾಡ್ತೀರಿ, ಇಲ್ಲೇ ಕುಂದಿರ್ತೀನಿ ಹಚ್ಕೊಟ್ಬಿಡ್ರಿ.
ಇಲ್ಲ ಒಂದು ತಾಟ್ನಾಗ ಹಚ್ಕೊಡೇವ ನಿಮ್ಮ ಮಾವು. ಹ್ಞೂ ಹಚ್ತೇನಕ್ಕ. ಅವ್ರ ಇವರಲ್ಲೇ ಹೋಗ್ತಾರಂತನ್ರಿ ನಾಷ್ಟಕ್ಕ?
ಹ್ಞೂ ಮಾ, ಶರಣು ಅಲ್ಲೇ ಹೋಗೋಣಂತ ನಾಷ್ಟಕ್ಕೆ. ಮತ್ತು ನನಗೂ ಹೇಳಿದ್ರ ಅವ್ರು, ಇನ್ನೇನು ಇಬ್ರು ಹೋಗುದೇ ಮಧ್ಯಾಹ್ನ ಊಟಕ್ಕೆ ಹೋಕೇನು ನಾನು, ನನಗೆ ಅಷ್ಟೇ ಹಚ್ಬಿಡುವ ಅಲ್ಲಿ ನಾಷ್ಟಕ್ಕೆ ಹೋಗೋಣಂತ.
ಹ್ಞೂ ರೀ ಮಾವ್ರ. ಮಾವ್ರ ತೋರಿ.
ಹ್ಞೂ.
ಏ ರುಚಿ ಹಂಗೈತಲ್ಲ ಇದು ಕರಜುನ್ಕದ್ದು ಒಂದೀಟು ರುಚಿ ಕಮ್ಮಿ ಆಗಿಲ್ಲ ನೋಡು. ಮೊದ್ಲು ಮಣ್ಣು ಮಾಡ್ದಾಗ ಹೆಂಗಿತ್ತು ಹಂಗೈತಿ, ಮಸ್ತ್ ಐತಿ ಬಿಡು ಇನ್ನು.
ಏ ರೀ, ಹದಿನೈದು ದಿನ ಇಟ್ಟರು ಏನಾಗೋದಿಲ್ಲ ಅದು ಕರ ಜುನಕ. ಎಲ್ಲರ ಪ್ರವಾಸಕ್ಕೆ ಹೋಗುವಾರ, ಹದಿನೈದು ದಿನ ಇಪ್ಪತ್ತು ದಿನ ಹೋಗುವಾರ, ಮಾಡ್ಕೊಂಡು ಹೋಗ್ಬಿಟ್ರೆ ಶಕ್ಕಿನ ರೊಟ್ಟ್ಯಾಗ ಭಾರಿ ಚಲೋ ಆಕತ್ತದ. ಏನೇನೇ ಆಗೋದಿಲ್ಲ, ಭಾರಿ ಒಟ್ಟ ರುಚಿ ಕೆಡೋದಿಲ್ಲ. ಮಾಡ್ದಾಗ ಹೆಂಗಿರ್ತ ಹಂಗೆ ಇರ್ತೈತಿ.
ಹ್ಞೂ ಮಸ್ತ್ ಆಗೈತೆ ಬಿಡು, ಏನು ರುಚಿ ಕೆಟ್ಟಿಲ್ಲ ಏನಿಲ್ಲ, ಭಾರಿ ರುಚಿ ಐತಿ.
ಇನ್ನೊಂದು ಚಪಾತಿ ಕೊಡ ಅಂದ್ರೇನ?
ಏ ಬೇಡ ಬಾ ಬೇಡ ಸಾಕು. ಏನು ನೋಡಿಲ್ದ ಬಿಸಿಲು ಹೆಂಗೆ ನೆತ್ತಿ ಸುಡಾತತಿ. ಸಾಕು ಸಾಕು ಎಡ ಚಪಾತಿ. ಮತ್ತು ಅಲ್ಲಿ ಮಧ್ಯಾಹ್ನ ಊಟ ಅದು ಮಾಡಕ್ಕೆ ಹೋಗುದಿಲ್ಲ ಹೊಟ್ಟೆ ತುಂಬ ತಿಂದ್ರೆ. ನಾ ಒಂದಿಟ್ಟು ಹೊಲದ ಕಡೆ ಕೆಲಸ ಐತಿ ಕಮಲ ನಂದು, ಅಲ್ಲಿ ಹೊಲ್ದಾನ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಮನೆಗೆ ಬಂದು ತಯಾರಾಗಿ ಅಲ್ಲಿ ಪೂಜೆಗೆ ಹೋಗ್ತೀನಿ.
ಈಗ ಎದ್ರ ಪೂಜೆ ಹಚ್ಚಾರ್ರಿ ಅವ್ರು?
ಸಂಕ್ಷಿಪ್ತ ಮನೆ ಪೂರ್ತಕ ಸತ್ಯನಾರಾಯಣ ಪೂಜೆ ಇಟ್ಕೊಂಡಾರಂತ ಅವ್ರು, ಹಾಗಾಗಿ ಇದನ್ನು ಮಾಡ್ಯಾರ, ಎಲ್ಲರಿಗೂ ಹೇಳ್ಯಾರ, ಗಂಡು ಮಕ್ಳಿಗೆ ಎಲ್ಲರಿಗೂ ಹೇಳ್ಯಾರ.
ಹೌದನ್ರಿ? ಹಾಂ ಆಯ್ತಾ ರೀ, ಹೋಗ್ಬರ್ರಿ.
ಆತು ಹಂಗಾರ ನಾನು ಹೊಲಕ್ಕೆ ಹೋಗಿ ಬರ್ತೇನೆ, ನೀವು ಮಧ್ಯಾಹ್ನ ಊಟ ಮಾಡಿಬಿಡ್ರಿ, ಶರಣೂ ಬರಲ್ಲ ನಾನು ಬರಂಗಿಲ್ಲ.
ಹ್ಞೂ ರೀ, ಆತು ರೀ. ನೀರು ತುಂಬ್ಕೊಂಡು ಹೋರಿ, ಬಿಸಿಲು ಭಾಳ ಐತಿ.
ಹ್ಞೂ ಹ್ಞೂ ಆಯ್ತು ಒಯ್ತೀನಿ.
ಅವರು ವರ್ಷ ಹಚ್ಚಿರ್ತಾರ ನೀಲ ಪೂಜೆ, ಒಟ್ಟು ಇದೇ ಟೈಮಿಗೆ ಅಂತ ಏನಿಲ್ಲ, ಅವ್ರು ಯಾವಾಗ ಅನುಕೂಲ ಆಕತ್ತ ಅವಾಗ ಹಚ್ಕೊಂಡು ಹಚ್ಚಿರ್ತಾರ ಅವ್ರ ಮನೆ ಪೂಜೆನ. ಹಂಗಾಗಿ ಎಲ್ಲರಿಗೂ ಊರಾಗ ಹೇಳ್ಯಾರ ನೋಡು. ಪ್ರತಿ ಸತಿ ಹೆಣ್ಮಕ್ಳಿಗೆ ಹೇಳ್ತಿದ್ರಲ್ಲಕ್ಕ ಅವ್ರು? ಹೌದು, ಏನ ಯಾಕೆ ಹೇಳಿಲ್ಲ ನೋಡು. ಏನೋ ಹೊರಗೆ ಮತ್ತು ಗಂಡು ಮಕ್ಳಿಗೆ ಅಷ್ಟೇ ಹೇಳ್ಕೊಬೇಕಂತಂದು ಮಾತಾಡಿರ್ಬೇಕಾ. ಅತ್ತಿಯರು ಮನ್ಯಾಗ ಇದ್ದಿದ್ರಂದ್ರೆ ಅವ್ರು ಚಿಗವ್ರು ಬಿಡ್ತಿದ್ದಿಲ್ಲ, ಅತ್ತಿಯರು ಒಬ್ಬರನ್ನಾರು ಕರ್ಕೊಂಡು ಹೋಗ್ತಿದ್ರು ಅವ್ರು ಬಂದು. ಹೌದನಕ್ಕ? ನಾವು ಬರೋಕಿನ ಮುಂಚೆಕ ಅವ್ರು ಚಿಗವಾರ ನಮ್ಮ ಅತ್ತಿ ಅತ್ತಿಯಾರು ಭಾಳ ನಡ್ಕೊಂಡಾರಂತ ಇವ್ರು. ಇವ್ರು ಇಲ್ಲದ ಅವ್ರಿಗೆ ಕೊಡೋದು, ಅವ್ರಿಲ್ದಾಗ ಇವ್ರಿಗೆ ಕೊಡೋದು, ಅವರೆಲ್ಲರೂ ಊರಿಗೆ ಹೋದಾಗ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗಿದ್ರಂತ, ಅತ್ತಿಯಾರು ಊರಿಗೆ ಹೋದಾಗ ಇವ್ರನ್ನ ಅತ್ತೆ ಮತ್ತು ಅನ್ನಾರನ್ನ ಅವ್ರ ಮನೆ ಬಿಟ್ಟು ಹೋಗಿದ್ರಂತ. ಹಾಗಾಗಿ ಜಗ್ಗ ನಡ್ಕೊಂಡಾರ ಅವ್ರು. ಇಲ್ಲೇ ಇದ್ರು ಅವ್ರು ಮೊದ್ಲು ಹಳೆ ಮನ್ಯಾಗ, ಈಗ ಹಾಕಿಸ್ಕೊಂಡು ಅತ್ತಾಗ ಹೋಗ್ಯಾರ ಅವ್ರು. ಹ್ಞೂ ಅಕ್ಕ, ಅವ್ರ ಸಸ್ತಾರ ಚಲೋ ಅದಾರಲ್ಲ, ಅವರು ಚಲೋ ಹಂಗೆಲ್ಲ ಮಾತಾಡಕ ಅದು ಚಲೋ ಅದಾರ, ಭಾರಿ ಚಲೋ ಅದಾರ. ಹಂಗೆಲ್ಲ ಹಚ್ಕೊಳಕ ಮನಿಗೆ ಇಲ್ಲೇ ಬರಂಗಿಲ್ಲ ಅನ್ನೋದಷ್ಟೇ, ಅವ್ರು ಮನೆಗೆ ಹೋದ ಜಗ್ಗ ಬಡ್ಕೊಂತಾರ, ಭಾರಿ ಚಲೋ ಮನಿ, ಉಷ್ಟ್ರು ಮನೆ ಮಂದಿನ ಚಲೋ ಅದಾರ ನೀಲ ಅವ್ರು. ಅರಿವಿ ಹೋಗೋದು ಹಾಕಿದ್ವಿ, ಹೊಳ್ಳಿ ಬಿದ್ದಿರ್ಬೇಕು ಬಿಡು ಆರಿ. ನಾಕ ಬಿಸಿಲು ನೋಡು, ಇನ್ನೂ ಶಿವರಾತ್ರಿ ಎಲ್ಲ ಐತೆ ನೋಡು, ಕೆಟ್ಟ ಬಿಸಿಲು ಹಚ್ಚಿ ಹೊಡ್ಯಾಕತ್ತತ್ವ ಇವ. ವಾ ಶಿವರಾತ್ರಿ ಬಂದ್ರೆ ಶಿವ ಶಿವ ಅನ್ನೋದು ಬಿಡು ಜಳಕ್ಕ. ಇವ ಕರೆಂಟ್ ಒಂದು ಜಗ್ಗ ತೆಗಿತಾರ, ಅವ್ನು ಮುಂಜಾನೆ ಹೋದ ಸಂಜಿಕ ಜಗ್ಗ ಜಳವ ಯವ. ಇನ್ನು ಹಗಲಿ ಹಂಗಾರ ಹೊತ್ತು ಗಳಿಬೋದಕ್ಕ, ರಾತ್ರಿ ಟೈಮ್ನಾಗ ಕರೆಂಟ್ ಹೋದ್ವು ಅಂದ್ರೆ ಶೆಕಿಗೆ ನಿದ್ದೆ ಹತ್ತದಿಲ್ವಾ? ಹ್ಞೂ ಯವ್ವ ಹೌದು. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಅಶ್ವಿನಿ ಅನ್ನೋರು ಅವರ ತಂಗಿ ಭಾಗ್ಯ ಅವ್ರದ್ದು ಹುಟ್ಟಿದಬ್ಬ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು ಭಾಗ್ಯ ಅವ್ರಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ, ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೇನೆ ರೀ. ಆಮೇಲೆ ಇವತ್ತು ನಾನು ಹಿಟ್ಟು ಹಚ್ಚಿದ್ದು ಸಾರು ಮಾಡಿದ್ನಿ ರೀ, ನೀವು ಒಂಥರ ಮಾಡ್ಕೊಂಡು ತಿನ್ರಿ, ಭಾಳ ರುಚಿ ಆಕತ್ರಿ. ಏನು ಜಾಸ್ತಿ ಇದನ್ನು ಹಾಕೋಂಗಿಲ್ಲ ರೀ, ಎಣ್ಣೆ ಸಾಸ್ವೆ ಜೀರಿಗೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೇಕ್ರಿ, ಹಸೆ ಖಾರ ಹಾಕಿದ್ರೆ ರುಚಿ ಆಕತ್ರಿ. ಆಮೇಲೆ ಹುಂಚಿ ಹುಳಿ ಹಾಕ್ಬೇಕ್ರಿ, ಟೊಮ್ಯಾಟೊ ಬದಲಿಗೆ ಹುಂಚಿ ಹುಳಿ ಹಾಕ್ಬೇಕ್ರಿ, ಬೆಲ್ಲ ಉಪ್ಪು ಅರಿಶಿನ ಹಾಕಿ ನಿಮ್ಮ ಮನ್ಯಾಗ ಏನ್ರ ನೀವು ಗರಂ ಮಸಾಲ ಮನ್ಯಾಗ ಏನ್ರ ಮಾಡಿದ್ದಿತ್ತಂದ್ರೆ ಹಾಕ್ರಿ. ಒಂದು ನಿಮ್ಗೆ ಪ್ರಮಾಣಕ್ಕೆ ಹೆಂಗೆ ಎಷ್ಟು ಹಾಕಿ ಮಾಡ್ತಿರಲ್ರಿ ಅದ್ರ ಮೇಲೆ ಇದನ್ನು ಮಾಡಿರಿ. ಹುಂಚಿ ಹುಳಿ ಅದು ಬೆಲ್ಲ ಏನೆಲ್ಲ ಹಾಕ್ತಿರಲ್ರಿ ಒಗ್ಗರ್ಣೆ ಚಂದಂಗೆ ಕುದಿಬೇಕ್ರಿ. ಒಗ್ಗರ್ನ್ಯಾಗ ಸ್ವಲ್ಪ ಕೊತ್ತಂಬರಿ ಅದಕ್ಕೆ ಕರಿಬೇವು ಹಾಕ್ಬೇಕ್ರಿ, ಮ್ಯಾಲೂ ಹಾಕ್ರಿ ನೀವು ಕೊತ್ತಂಬರಿ, ಸ್ವಲ್ಪ ಒಗ್ಗರ್ಣೆಗೂ ಎಣ್ಣೆ ಹಾಕ್ರಿ, ಭಾಳ ರುಚಿ ಬಿಡ್ತೈತ್ರಿ. ಇದು ಹುಂಚಿ ಹುಳಿ ಚಂದಂಗೆ ಕುದ್ಮೇಲೆ ರೀ ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಒಂದು ನೀವು ಎಷ್ಟು ಮಾಡ್ತಿರಲ್ಲ ಅದು ಪ್ರಮಾಣಕ್ಕೆ ಇದ್ರ ಮೇಲೆ ಹಾಕ್ರಿ. ಹಾಕಿ ಅದು ಹೋದಾಡ್ಬೇಕ್ರಿ. ನೀರು ಹೋದಾಡಿದ ಮೇಲೆ ಏನು ಪುಟಾಣಿ ಹಿಟ್ಟು ಇರ್ತೈತಲ್ರಿ, ಆ ಪುಟಾಣಿ ಹಿಟ್ಟನ್ನ ಸ್ವಲ್ಪ ನೀರಾಗ ಕಲಿಸಿ ಬಿಡ್ಬೇಕ್ರಿ. ಭಾರಿ ರುಚಿ ಆಕತ್ರಿ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಐದು ಒಂದು ಎರಡು ನಿಮಿಷ ಮಾಡ್ಕೊಬೋದು. ಟೊಮ್ಯಾಟೊ ಇಲ್ಲ, ಸಾರು ಮಾಡಿಲ್ಲ ಅನ್ನೋಕಿನ ರೀ, ಇದ್ದಿದ್ರಾಗ ನಾವು ಮಾಡ್ಕೊಂಡು ತಿನ್ಬೇಕಲ್ರಿ, ಮನೆಯನ್ನರಿಗೆ ಎಲ್ಲರಿಗೂ ಕೊಡ್ಬೇಕಲ್ರಿ. ಭಾಳ ರುಚಿ ಆಕತ್ರಿ ಹುಂಚಿ ಹುಳಿ ಸಾರು. ನೀವು ಒಂದ್ಸಲ ಹಿಂಗೆ ಹಿಟ್ಟು ಹಚ್ಚಿದ್ ಮಾಡಿ ನೋಡ್ರಿ, ಹೆಂಗೆ ಬರ್ತೈತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಭಾರಿ ರುಚಿ ಆಕತ್ರಿ, ಬೇಕಾದ್ರೆ ನೀವು ಒಮ್ಮೆ ಮಾಡಿ ನೋಡ್ರಿ. ಅವರ ಫೋನ್ ಹಚ್ಚಿದ್ರಾಕ ನಿನ್ನ ಕೈಯಾಗ ಕೊಡ ಅಂದ್ರಕ್ಕ, ನೀನು ಮುಂಜಾನೆ ಜಳಕಕ್ಕೆ ಹೋಗಿದ್ದಕ್ಕ. ಹೌದನ ಯಾಕ ಮಧ್ಯಾಹ್ನ ಮ್ಯಾಗ ಹಚ್ತಿದ್ರಲ್ಲ ಅವರು? ಇಲ್ಲಕ್ಕ, ಏನ ಪೇಟೆ ಕೆಲಸ ಇತ್ತಂತ ಹಚ್ಚಿದ್ದೆ ಇಲ್ಲಕ್ಕ, ನಾಲ್ಕು ನಾಲ್ಕೈದು ದಿನ ಆಗಿತ್ತು. ಮತ್ತು ಅಪ್ಪ ಹೊಲಕ್ಕೆ ಹೋದಾಗ, ಹೊಲಕ್ಕೆ ಹೋದ್ನಂದ್ರೆ ಮತ್ತೆ ಇವ್ರಿಗೆ ಫೋನ್ ಮನ್ಯಾಗ ಇರೋದಿಲ್ಲಕ್ಕ, ಹಂಗಾಗಿ ಅದನ್ನ ಹಚ್ಚಿದ್ರೆ ಕೇಳಿದ್ರಕ್ಕ ಜಳಕಕ್ಕೆ ಹೋಗಿದ್ದಲ್ಲಕ್ಕ. ಹೌದನು, ಆರಾಮದಾರಂತ ಅವರೆಲ್ಲರೂ ಅಲ್ಲಿ ನಿಮ್ಮ ತಂಗ್ಯಾರು, ಅಜ್ಜ, ಅಮ್ಮ, ಅದು ಅವ್ವಾರು, ಅಪ್ಪಾರು ಎಲ್ಲಾರು ಆರಾಮದಾರಂತ ನೋಡಕ್ಕ. ನಿನ್ನ ಭಾ ಕೇಳಿಲ್ಲಕ್ಕ ಅವ್ವ. ಮತ್ತೆ ಸಂಜೆ ಮುಂದೆ ಅಪ್ಪ ಬಂದ್ಮ್ಯಾಗ ಹಚ್ತೀನಿ ಅಲ್ವಾ, ಕೊಡೋ ಕಮಲಕ್ಕನ ಕಮಲವನ ಕೈಯಾಗ ಮಾತಾಡ್ತೀನಿ ಅಂತಂದ್ರಕ್ಕ. ಹೌದನ, ಹಚ್ಕೊಡು, ಸಂಜೆ ಮುಂದೆ ಮಾತಾಡ್ತೇನೆ ಹಂಗಾರ ಅವ್ವಾರ ಜೊತೆ. ಒಂಚೂರು ಹೋದಾಡ್ಬೇಕಾ ಸಾರು, ಚಂದ ತಂಗ ಕತ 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 ಕುದಿಬೇಕು, ಕುದ್ದ ಮೇಲನ ರುಚಿ ಬಿಡ್ತದೆ ಇದು ಸಾರು. ಇನ್ನೊಂಚೂರು ಕುದ್ದ ಬಿಡ್ಲಿ ತಡಿವ. ಆತಾಳಕ್ಕ, ಎಲ್ಲ ಕೆಲಸ ಆಗೈತೆ. ಸಾರು ಒಂಚೂರು ಕುದ್ಮೇಲೆ ಸಾ ಅದು ಹಾಲು ಕಾಯಾಕಿಟ್ಟು ಕಾಶೆ ಹೊರಗೆ ಕುಂತ್ ಬಿಡೋಣಂತಕ್ಕ. ಮಾಡೋ ನಾ ಮಾಡೋಣ ತಗೋರ್ವ ಇವ, ಇವತ್ತು ಬ್ಯಾಸ್ರಾಗೈತೆ, ರವಾಸನ ಮಾಡ್ಬೇಕಂದ್ನೆ, ನಾಳೆ ಹಸ್ ಮಾಡೋಣಂತು. ನಾಳೆ ಮಾಡೋಣ ತೋಕ, ರವಾ ಅಷ್ಟೇ ಅಲ್ಲಕ್ಕ, ಮೊನ್ನೆ ಗೋಧಿ ಜೋಳ ಅಂಕ ರಸ ಮಾಡ್ಯಾವಾಕ ಮಾಡೋಣಂತ ತೋಕ. ಎಟ್ಟತ್ತಕ್ಕ ನಾಳೆ ಒಂದೇ ಒಂದು ಅರ್ಧ ತಾಸು ಒಂದು ತಾಸು ಆಕತ್ತಕ್ಕ ಹಸನ್ ಮಾಡೋದು. ಅದು ಅಷ್ಟ ಮಾಡೋಣ, ನಾಷ್ಟ ಮಾಡಿ ರೊಟ್ಟಿ ಮಾಡ್ಬಿಡೋಣ ಮುಂಜಾನೆ. ರೊಟ್ಟಿ ಮಾಡಿ ತಿಂದು ಕುಂತ್ವಿ ಅಂದ್ರೆ ಎಲ್ಲ ಕೆಲಸ ಮುಗಿದು ಮುಗಿದ ಮೇಲೆ ಕುಂತ್ಬಿಡೋಣ, ದೊಡ್ಡ ದೊಡ್ಡ ಹಸನ್ ಆಕತ್ತಂದ್ರೆ. ಹ್ಞೂ, ಕಷ್ಟ ಮಾಡೋಣ ಅಂತ ಅಕ್ಕ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha uk stories support ಮಾಡಿರಿ. ಮತ್ತು ಆ ಎಂಥ ಕತೆಗಳು ಬೇಕು ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಆ ಕತೆಗಳನ್ನು ಮಾಡೋಕೆ ನಾವು ಪ್ರಯತ್ನ ಮಾಡ್ತೀವಿ ರೀ. ಇವತ್ತಿನ ಕತೆ ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಬದುಕಿನ ಬಂಡಿ ಕತೆ ಹಾಕಾಕತ್ತೇನೆ ರೀ, ದಯವಿಟ್ಟು ಅದನ್ನೂ ನೋಡಿ, ಅದಕ್ಕೂ ಆ ಕತೆಗೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.